ಕೆಲವರಿಗೆ ಏನ ಏನಾಗ್ಬಿಟ್ಟೈತೆ ಅಂತಂದ್ರೆ ಜನಪ್ರತಿನಿಧಿಗಳಿಗೆ ಆ, ನಮ್ಮ ಹಿಂದೆ ಜನ ಇರ್ಬೇಕಪ್ಪ, ಜೈ ಹೊಡಿಬೇಕು, ಅವ್ರಿಗೇನ್ ಮಾಡ್ಬೇಕು, ಒಂದ್ ಐನೂರು ರೂಪಾಯಿ ಕೊಟ್ಟು ಬಿಡ್ಬೇಕು, ಬಂದಾಗ ಚಲೋ ಊಟ ಹಾಕಿಸ್ಬಿಡ್ಬೇಕು. ಊಟಕ್ಕೆ ಮಂದಿ ಕೊಡುವಂತಹ ಊಟಕ್ಕೆ, ಮಂದಿ ಕೊಡುವಂತಹ ರೊಕ್ಕಕ್ಕೆ ಮುಲಾ ಅವರ ಮುಲಾಜ್ನಲ್ಲೇ ಜೀವನ ಮಾಡುವಂತಹ ಹುಡುಗರು ಮನುಷ್ಯರು, ಸ್ವಾಭಿಮಾನಿ ಮನುಷ್ಯರು ಅನ್ನಿಸ್ಕೊಳಕ್ ಸಾಧ್ಯ ಇಲ್ಲ. ಅವರು ಬಸವಣ್ಣನವರು ಭಕ್ತರು ಆಗಲ್ಲ, ಕನಕದಾಸರು ಭಕ್ತರು ಆಗಲ್ಲ, ಬೀರಪ್ಪ ರೇವಣಸಿದ್ದ ಮೈಲಾರಲಿಂಗನ ಮಾಳಿಂಗರಾಯನ ಭಕ್ತರಾಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳ್ತೀನಿ, ಒಂದ್ ಕಡೆಗೆ ಒಬ್ಬ ಬಹಳ ದೊಡ್ಡ ಶ್ರೀಮಂತ, ಬಹಳ ದೊಡ್ಡ ಶ್ರೀಮಂತ ಏನ್ ಮಾಡ್ದ, ಊರ್ ತುಂಬಾ ಊಟ ಹಾಕಿಸ್ಬೇಕು ಅಂತ ಹೇಳಿ ತನ್ನ ಏನು ಶ್ರೀಮಂತಿಕೆಯನ್ನ ತೋರಿಸ್ಬೇಕು ಜನಗಳಿಗೆಲ್ಲ ಅಂತ ಹೇಳಿ ಡಂಗೂರ ಬಾರಿಸ್ದ. ಡಂಗೂರ ಬಾರಿಸಿದಾಗ ಊರ್ ತುಂಬ ಎಲ್ಲ ಜನ ಬಂದ್ರು. ಏನ್ ಮೃಷ್ಟಾನ್ನ ಭೋಜನ, ಮೃಷ್ಟಾನ್ನ ಭೋಜನ, ಏನ್ ಇಲ್ಲ, ಏನ್ ಉಣ್ಲಿ ಏನ್ ಬೇಡ ಅನ್ನುವಷ್ಟರ ಮಟ್ಟಿಗೆ ಊಟ ತಯಾರು ಮಾಡಿಸಿದ್ರು. ಆತ ಎಲ್ಲರೂ ಬಂದು ಊಟ ಮಾಡಿದಂತ ಸಂದರ್ಭದಲ್ಲಿ ಮತ್ತೆ ಯಾರಾದ್ರೂ ಊರಾಗೆ ಊಟ ಮಾಡ್ಲಾರ್ದಾರ ಇದರೇನೋ ಅಂತಂದ್ಬಿಟ್ಟು ಊರು ಸುತ್ತ ನೋಡಕ್ ಹೋದ. ಒಬ್ಬ ಹುಡುಗ ಇದ್ದ. ಒಬ್ಬ ಹುಡುಗ ಅಡವಿಯಿಂದ ಕಟ್ಟಿಗೆ ತಗೊಂಡು ಬರ್ತಾ ಇದ್ದ. ಕಟ್ಟಿಗೆ ತಗೊಂಬರ್ಬೇಕಾದ್ರೆ ಎಲ್ಲೋ, ನೀನು ಕಟ್ಟಿಗೆ ತಗೊಂಬರೋ ಅವಶ್ಯಕತೆ ಏನೈತೆ, ದುಡಿಯೋ ಅವಶ್ಯಕತೆ ಏನೈತೆ, ನೀನು ಮೃಷ್ಟಾನ್ನ ಭೋಜನವನ್ನ ನಮ್ಮ ಮನೆಗೆ ಮಾಡೋದ್ ಬಿಟ್ಟು ಕಟ್ಟಿಗೆ ತಗೊಂಬರ್ತಿದೀಯಲ್ಲ ಅಂತ ಕೇಳಿದಾಗ ಆ ಶ್ರೀಮಂತನಿಗೆ ಆ ಹುಡುಗ ಹೇಳ್ದ, ನೋಡಪ್ಪ, ಊಟಕ್ಕೆ ಹಸಿವು ಮುಖ್ಯ, ಹಸಿವಿಗೆ ದುಡಿಮೆ ಮುಖ್ಯ. ಹಸಿವಿರ್ಲಾರ್ದೆ ದುಡಿಮೆ ಇರ್ಲಾರ್ದೆ ಉಣ್ಣೋದು ನನ್ನ ಜನ್ಮಕ್ಕೆ ಮಾಡ್ಕೊಳ್ಳುವಂತ ಅಪಮಾನ ಅಂತ ಆತ ಶ್ರೀಮಂತನಿಗೆ ಹೇಳ್ತಾನೆ. ಹಾಗಾಗಿ ಅಂತ ಹುಡುಗರು ನಿಮ್ಮ ಮನೆ ಮನೆಗೆ ಹುಟ್ಟಬೇಕು. ಅಪ್ಪನ ಆಸ್ತಿ ಮಾರ್ಕೆಟ್ ಜೀವನ ಮಾಡದೆ, ಹೆಂಡ್ತಿನ ದುಡಿಸಿ ಜೀವನ ಮಾಡದೆ, ಅಣ್ತಮ್ಮದ್ರ ಮೇಲೆ ಅವಲಂಬಿಸ್ಕೊಂಡು ಜೀವನ ಮಾಡದೆ ಅನ್ನುವಂತಹ ಮಕ್ಕಳು ಹನುಮಂತವಾಡಿಯಲ್ಲಿ ಎಲ್ಲೂ ಸಹ ಸಿಗಬಾರ್ದು. ಕಸ ಗುಡಿಸಾದ್ರೂ ನನ್ನ ಹೆಂಡ್ತಿನ ಸಾಕ್ತೀನಿ, ನಮ್ಮ ಅಪ್ಪನ ಸಾಕ್ತೀನಿ ಅನ್ನುವಂತಹ ಸ್ವಾಭಿಮಾನಿ ಮಕ್ಕಳು ನಿಮ್ಮಲ್ಲಿ ಸಿಗಬೇಕು, ಬೆಳಿಬೇಕು. ಇದು ಸಂಸ್ಕಾರ, ಇದು ಸಂಸ್ಕಾರ. ಸ್ವಾವಲಂಬನೆಯ ಜೀವನ, ಏನು ಜೀವನ, ದುಶ್ಚಟ ಇರಲಾರ್ದಂತಹ ಜೀವನ. ದುಶ್ಚಟಗಳು ಇವತ್ತು ನಮ್ಮನ್ನ ಮನೆ ಮನೆಗೆ ಇವತ್ತು ನೋಡ್ರಿ, ಎಷ್ಟು ಮನೆಗೆ ಇವತ್ತು ವಿಧವೆಯರು ಹೆಚ್ಚಾಗ್ತಾ ಇದ್ದಾರೆ. ಒಂದ್ ಕಡೆಗೆ ಲಗ್ನ ಮಾಡ್ಕೊಳ್ಳೋದಕ್ಕೆ ಹೆಣ್ಮಕ್ಳು ಸಿಗ್ತಾ ಇಲ್ಲ, ಲಗ್ನ ಆದ ಹೆಣ್ಮಕ್ಳು ಸಣ್ಣ ಸಣ್ಣ ವಯಸ್ಸಿಗೆನೆ ಹಳ್ಳಿ ಹಳ್ಳಿಗೆ ಸಾಯ್ತಾ ಇದ್ದಾರೆ. ಯಾಕೆ ಸತ್ತ? ಲಗ್ನ ಕುಡಿದು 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 ಸತ್ತ. ಎಷ್ಟು ಜೀವ ಮಕ್ಕಳ ಅನಾಥ, ಹೆಂಡತಿ ಅನಾಥ. ಹೀಗಾಗಿ ಗೌರವದ ಜೀವನ ಎಲ್ಲಿ ಸಿಗುತ್ತೆ ಅಂದ್ರೆ ಸಂಸ್ಕೃತಿಯಿಂದ ಸಿಗುತ್ತೆ. ನಮ್ಮಪ್ಪ ಕಂಬಳಿ ಹಾಸ್ಕೊಂಡು ಧ್ಯಾನ ಮಾಡ್ತಿದ್ದ ಅಂದ್ರೆ ನಮ್ಮ ಮಗನೂ ಕುಂತು ಧ್ಯಾನ ಮಾಡ್ತಾನೆ. ನಮ್ಮಪ್ಪ ಸೋಮವಾರ ಬಂದ ಭಾನುವಾರ ಬಂತು ಅಂದ್ರೆ ಮಡಿಯಿಂದ ಮೈಲಿಗೆಯಿಂದ ಇರ್ತಿದ್ದ, ಮಡಿಯಿಂದ ಇರ್ತಿದ್ದ ಅಂದ್ರೆ ನನ್ನ ಮಗ ಅದನ್ನ ಪಾಲನೆ ಮಾಡ್ತಾನೆ. ಅದು ಬಿಟ್ಟು ನಾವು ಅಪ್ಪ ಓದಿರೇನೆ ಜಗಳ ಮಾಡ್ಕೊಂಡು ಕುಡ್ಕೊಂಡು ಮಾಂಸಾಹಾರ ಮಾಡ್ಕೊಂಡು ದಿನ ಇಲ್ಲ ವಾರ ಇಲ್ಲ ಹಿಂಗೆ ಜೀವನ ಮಾಡ್ಕೊಂಡು ಕುಂತ್ರೆ ಮನೆತನಗಳು ಉದ್ಧಾರ ಆಗೋದಕ್ಕೆ ಸಾಧ್ಯ ಇಲ್ಲಪ್ಪ. ಸ್ವಲ್ಪ ಇಂದ ಸ್ವಲ್ಪ ಮನೆಗಳಲ್ಲಿ ಸಂಸ್ಕೃತಿ ಇರಲಿ. ಹಾಗಾಗಿನೇ ಭಂಡಾರ ಹಚ್ಚರು ಭಂಡಾರ ಹಚ್ಬೇಕು, ವಿಭೂತಿ ಹಚ್ಚರು ವಿಭೂತಿ ಹಚ್ಬೇಕು. ಕಂಬಳಿ ಮೇಲೆ ಕುಂತು ಧ್ಯಾನ ಮಾಡುವಂತ ಸಂಪ್ರದಾಯ ನಮಗೆ ಬರಬೇಕು. ಕಂಬಳಿ ಮೇ ಕಂಬಳಿ ಇರೋದು ಹಾಸ್ಕೊಂಡು ಹೊತ್ಕೊಂಡು ಮಲಿಕಣಕ್ಕೆ ಅಷ್ಟೇ ಅಲ್ಲ, ಧ್ಯಾನ ಮಾಡೋಕ್ಕೋಸ್ಕರನ. ಮೊಹಮ್ಮದ್ ಪೈಗಂಬರ್ ಅದೇ ಕಂಬಳಿ ಮೇಲೆ ಧ್ಯಾನ ಮಾಡ್ದ, ಯೇಸು ಕ್ರಿಸ್ತ ಅದೇ ಕಂಬಳಿ ಮೇಲೆ ಧ್ಯಾನ ಮಾಡ್ದ. ಹಲವಾರು ಋಷಿಗಳು ಸಂತರು ಕಂಬಳಿ ಮೇಲೆ ಕುಂತು ಇಷ್ಟಾರ್ಥ ಸಿದ್ಧಿಗಳನ್ನ ಮಾಡ್ಕೊಂಡಿದ್ದಾರೆ. ಅಂತ ಕಂಬಳಿಯನ್ನ ನೀವು ಸಹಿತ ನಮ್ಮ ಮನೆ ಮನೆಗೆ ಇಟ್ಕೊಂಡು ದೇವರಿಗೆ ಪ್ರಾರ್ಥನೆ ಮಾಡುವಂತಹ ಜೊತೆಗೆ ಸಮಾಜದಲ್ಲಿ ಉತ್ತಮ ಶಿಕ್ಷಣವಂತರ ಆಗ್ಬೇಕು. ನಿಮಗೆಲ್ಲ ನೀವು ಪುಣ್ಯವಂತರಿದ್ದೀರಿ. ಈ ಭಾಗದಲ್ಲಿ ಬಹಳಷ್ಟು ಜನ ಕೋಲಿ ಸಮಾಜದವರು, ಗೋಂಡ್ ಸಮಾಜದವರು, ಮಕ್ಕಳಿಗೆ ಸರ್ಟಿಫಿಕೇಟ್ ಸಿಗ್ತೈತೆ ನಿಮಗೆ. ಎಷ್ಟಿ ಸರ್ಟಿಫಿಕೇಟ್ ಇವತ್ತು ದೇಶ ತುಂಬಾ ಕುರುಬ ಸಮಾಜ ಎಷ್ಟಿ ಸರ್ಟಿಫಿಕೇಟ್ ಬೇಕು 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 ಅಂತಂದ್ಬಿಟ್ಟು ಎಷ್ಟು ಕಾಲ್ನಡಿಗೆ ಮಾಡ್ತಾರೆ, ಎಷ್ಟು ಸಿಗ್ತಾರೆ, ಎಷ್ಟು ಹೋರಾಟ ಮಾಡ್ತಾ ಇದ್ದಾರೆ. ನೀವು ಪುಣ್ಯವಂತರಿದ್ದೀರಿ, ಅವ್ರಿಗೆ ಯಾರಿಗೂ ಇನ್ನೂ ಸಿಕ್ಕಿಲ್ಲ. ಬೀದರ್ ಜನಗಳು ಆ ಪುಣ್ಯವನ್ ಆ ಏನೋ ಯಾರ್ಯಾರೆಲ್ಲ ಹೋರಾಟ ಮಾಡಿದಾರೆ ಇಂದರಿ ಅವರಿಗೆ ಚಪ್ಪಾಳೆ ತಟ್ಟಿ ಇವತ್ತು ಅಭಿನಂದನೆ ಸಲ್ಲಿಸಬೇಕು. ಆ ಅವ್ರು ನಿಮ್ಮ ಹೆಣ್ ಹೆಣ್ಮಕ್ಳಿಗೆ ಯಾರಿಗೋ ಓದ್ತಾಳೆ, ಚೆನ್ನಾಗಿ ಓದ್ತಾಳೆ ಅಂದ್ರೆ ಓದಿಸ್ಬೇಕು. ಬೀದರಲ್ಲಿ ಓದ್ತಾರೋ ಬೀದರಲ್ಲಿ ಕಳಿಸ್ರಿ, ಹೈದರಾಬಾದ್ ಅಲ್ಲಿ ಕಳಿಸ್ರಿ, ಡೆಲ್ಲಿಗೆ ಡೆಲ್ಲಿ ಕಳಿಸ್ರಿ. ಮಕ್ಕಳನ್ನ ಪ್ರೀತಿ ಮಾಡಬೇಕು ಖರೆ, ಸೋಮಾರಿಗಳನ್ನು ಮಾಡಬಾರ್ದು, ಸೋಮಾರಿಗಳನ್ನು ಮಾಡಬಾರ್ದು. ಕೆಲವ್ರ ಮನೆಗೆ ಏ ನಮಗೇನು ಕಡಿಮೆ ಐತಿ, ಹತ್ತು ಎಕರೆ ಭೂಮಿ ಐತಿ, ನೂರ ಕುರಿ ಇದಾವೆ, ಇಷ್ಟೇ ಆಸ್ತಿ ಅಲ್ಲ.